ನಾಲ್ಕನೇ ತರಗತಿ ಓ ನಾಲ್ಕನೇ ತರಗತಿ ಓದುತ್ತಿರುವಂತಹ ಮಕ್ಕಳೇ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಎಸ್ ಸಿ ಟು ಪ್ರಶ್ನೆ ಪತ್ರಿಕೆ, ವಿಷಯ ಕನ್ನಡ, ಅವಧಿ ಇಪ್ಪತ್ತು ನಿಮಿಷ, ಅಂಕಗಳು ಮೂವತ್ತು. ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳು ಡ್ಯಾಶ್ ನೋಡಿ ಆಶ್ಚರ್ಯಪಟ್ಟರು. ಪಾಪದ ನೆಲಗಟ್ಟು ಡ್ಯಾಶ್. ಚಕ್ರವ್ಯೂಹವನ್ನು ರಚಿಸಿದವರು ಡ್ಯಾಶ್. ಗೋಪಿ ಪುಟ್ಟು ಬಾವಿಯಲ್ಲಿ ಡ್ಯಾಶ್ನನ್ನು ನೋಡಿದರು. ಜನರನ್ನು ಸಲಹುವ ದಾತ ಡ್ಯಾಶ್. ಈ ಪದ್ಯವನ್ನು ಪೂರ್ಣಗೊಳಿಸಿ. ಹಗ್ಗದ ಕೊಕ್ಕೆಯು ಡ್ಯಾಶ್ ಸಿಕ್ಕೇ ಸಿಕ್ಕ ಎನ್ನುತ್ತಾ ಡ್ಯಾಶ್ ಡ್ಯಾಶ್ ತುಂಡಾಯಿತು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯ ವಾಕ್ಯ ರಚಿಸಿ. ಒಂದು, ಸಹಬಾಳ್ವೆ, ಅಚ್ಚುಮೆಚ್ಚು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು? ಅಬ್ದುಲ್ ಕಲಾಂರವರ ಆತ್ಮಕಥನದ ಹೆಸರೇನು? ನಾರಾಯಣನು ಕೂಗಿದ ಘೋಷಣೆ ಯಾವುದು? ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು? ಇವರ ಕಷ್ಟವನ್ನು ನಿವಾರಿಸು ನಿಮ್ಮಿಂದ ಸಾಧ್ಯವಿಲ್ಲವೇ? ಎಲ್ಲಿಗೆ ಹೋಗುತ್ತಿರುವೆ ಮಗು? ನೆಕ್ಸ್ಟ್, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ರೈಲು ನಿಲ್ದಾಣದಲ್ಲಿ ಯಾವ ಯಾವ ಸೌಲಭ್ಯಗಳಿವೆ? ನೆಕ್ಸ್ಟ್, ಕೈಲಾಸ ಯಾವಾಗ ಭಿನ್ನಣವಾಗುವುದು? ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸು. ಈಗ ಮೇಲ್ ನೋಡಿದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಬಿಟ್ಟ ಸ್ಥಳ ತುಂಬಿರಿ. ಒಂದು, ಜಿರಾಫೆ ಕತ್ತು. ಎರಡು, ಕೋಪ. ಮೂರು, ದ್ರೋಣಾಚಾರ್ಯರು. ನಾಲ್ಕು, ಚಂದ್ರ. ಐದು, ರೈತ. ಈ ಪದ್ಯವನ್ನು ಪೂರ್ಣಗೊಳಿಸಿ. ಪದ್ಯವನ್ನು ಇಲ್ಲಿ ನೀವು ನೋಡ್ಬೋದು. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತಾ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಇದು ಪದ್ಯದ ಪೂರ್ಣ ಭಾಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಇಲ್ಲಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸುವಂಥ ಸಹಬಾಳ್ವೆ ಮತ್ತು ಅಚ್ಚುಮೆಚ್ಚು ಅನ್ನವು ನಾನು ಸಹಬಾಳ್ವೆ ಬಗ್ಗೆ ಹೇಳಿದರೆ, ನಾವು ಬೇರೆ ಬೇರೆ ನಾವು ಬೇರೆ ಬೇರೆ ಜಾತಿ ಅಥವಾ ಜನಾಂಗದವರೊಂದಿಗೆ ಸಹಬಾಳ್ವೆ ಹಾಗೂ ಸಹಕಾರದಿಂದ ಕೂಡಿ ಬಾಳಬೇಕು. ಅಚ್ಚುಮೆಚ್ಚು ಶಾಲೆಯಲ್ಲಿ ವರ್ಷಕ್ಕೊಮ್ಮೆ ಕೈಗೊಳ್ಳುವ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗುವುದೆಂದರೆ ನನಗೆ ತುಂಬ ಅಚ್ಚುಮೆಚ್ಚು. ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರಿಬೋದು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು? ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಮತ್ತು ಬೆಳವಾಡಿ ಮಲ್ಲಮ್ಮ. ಇವರು ನಮ್ಮ ಕನ್ನಡ ನಾಡಿನ ಪ್ರಸಿದ್ಧ ಮಹಿಳೆಯರು. ಅಬ್ದುಲ್ ಕಲಾಂರವರ ಆತ್ಮಕಥನದ ಹೆಸರೇನು? ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ನಾರಾಯಣನು ಕೂಗಿದ ಘೋಷಣೆ ಯಾವುದು? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಯನ್ನು ನಾರಾಯಣನು ಕೂಗಿದನು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು? ಇದನ್ನ ಆನೆ ಮೊಲಕ್ಕೆ ಹೇಳಿದಂಥ ಮಾತು. ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಇದನ್ನ ವೈದ್ಯರು ವಿಜ್ಞಾನಿಗೆ ಹೇಳುವಂಥ ಮಾತು. ಎಲ್ಲಿಗೆ ಹೋಗುತ್ತಿರುವೆ ಮಗು? ತಾಯಿಯು ನಾರಾಯಣಿಗೆ ಹೇಳುವಂತಹ ಮಾತಿದು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ರೈಲು ನಿಲ್ದಾಣದಲ್ಲಿ ಯಾವ ಯಾವ ಸೌಲಭ್ಯಗಳಿವೆ? ರೈಲ್ವೆ ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳ ಸೌಲಭ್ಯಗಳಿರುತ್ತವೆ. ಕೈಲಾಸ ಯಾವಾಗ ಬಿನ್ನಣವಾಗುವುದು? ಇತರರಿಗೆ ಅನ್ನವನ್ನು ನೀಡಿದಾಗ, ನಿಜವನ್ನು ನುಡಿದಾಗ ಮತ್ತು ಇತರರನ್ನು ತನ್ನವರಂತೆ ಕಂಡಾಗ ಕೈಲಾಸ ಬಿನ್ನಣವಾಗುವುದು. ನೆಕ್ಸ್ಟ್, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸು. ನಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿಯನ್ನು ತಯಾರಿಸಲು ರಾಜು ಸಿದ್ಧನಾದನು. ಮೊದಲು ಶಾಲೆಯಲ್ಲಿ ವೇದಿಕೆ ನಿರ್ಮಿಸುವುದು, ಅಲ್ಲಿ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರವಿರುವ ಫೋಟೋಗಳನ್ನು ನಿಲ್ಲಿಸುವುದು, ವೇದಿಕೆಗೆ ಗಣ್ಯರನ್ನು ಆಮಂತ್ರಿಸುವುದು. ಮೊದಲು ಸ್ವಾಗತ ಭಾಷಣ ಮಂಜುವಿನಿಂದ, ಮುಖ್ಯ ಅತಿಥಿಗಳಿಂದ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳಿಗೆ ಮಾಲಾರ್ಪಣೆ, ನಂತರ ಮುಖ್ಯ ಮಾಲಾರ್ಪಣೆ ಶಾಲೆಯ ಅನಂತರ ಮುಖ್ಯ ಅತಿಥಿಗಳ ಕೊನೆಗೆ ಶಾಲಾ ಮುಖ್ಯ ಗುರುಗಳಿಂದ ವಂದನಾರ್ಪಣೆ, ಮಕ್ಕಳಿಗೆ ಸಿಹಿ ಹಂಚುವುದರೊಂದಿಗೆ ಕಾರ್ಯಕ್ರಮದ ಮುಕ್ತಾಯ. ನೀವಿಲ್ಲಿ ನಿಮ್ಮ ಶಾಲೆಯಲ್ಲಿ ನಡೆಯುವಂತಹ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡ್ಬೋದು.
ನೆಕ್ಸ್ಟ್ ನಾವು ಮೇಲೆ ನೋಡಿದಂಥ ಪ್ರಶ್ನೆಗಳಿಗೆ ಒಂದು ನೀಲನಕ್ಷೆನ ನೋಡ್ತಾ ಹೋಗೋಣ. ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕ. ಫಸ್ಟ್ ನಾವು ಉದ್ದಿಷ್ಟವಾರು ಕೋಷ್ಟಕ. ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಐದು, ಎಂಟು, ಎರಡು, ಒಂದು, ಒಟ್ಟು ಹತ್ತು. ಇಲ್ಲಿ ಅಂಕಗಳು ಏಳು, ಹದಿಮೂರು, ಆರು, ನಾಲ್ಕು, ಇದು ಮೂವತ್ತು ಅಂಕಗಳಿಗೆ ಇಲ್ಲಿ ನೋಡ್ಬೋದು ಶೇಕಡ. ನೆಕ್ಸ್ಟು ಪ್ರಶ್ನೆ ಪ್ರಶ್ನವಾರು ಕೋಷ್ಟಕ. ಇಲ್ಲಿ ಪ್ರಶ್ನೆಗಳ ವಿಧಗಳನ್ನ ನೋಡ್ಬೋದು. ವಸ್ತುನಿಷ್ಠ, ಕಿರು ಉತ್ತರ, ವಿವರಣೆ ಉತ್ತರ. ಇದು ಪ್ರಶ್ನೆ ಸಂಖ್ಯೆ ಆರು, ಎಂಟು, ಎರಡು, ಒಟ್ಟು ಹದಿನಾರು ಪ್ರಶ್ನೆಗಳು. ಅಂಕಗಳು ಆರು, ಇಪ್ಪತ್ತು, ನಾಲ್ಕು, ಮೂವತ್ತು ಅಂಕಗಳು ಶೇಕಡ ಇದು. ಕ್ಲಿಷ್ಟತೆ ಮಟ್ಟ ಕೋಷ್ಟಕ. ಇದು ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಇದು ಪ್ರಶ್ನೆ ಸಂಖ್ಯೆ ಐದು, ಒಂಬತ್ತು, ಎರಡು, ಒಟ್ಟು ಹದಿನಾರು. ಅಂಕಗಳು ಒಂಬತ್ತು, ಹದಿನೈದು, ಆರು, ಮೂವತ್ತು, ಇದು ಶೇಕಡ. ಇದು ನೀಲನಕ್ಷೆ. ಇದು ನಮ್ಮ ಮೇಲೆ ನೋಡಿದ ಪ್ರಶ್ನೆಗಳಿಗೆ ನೀಲನಕ್ಷೆ ನೀವು ನೋಡ್ಬೋದು. ಇಲ್ಲಿ ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಇಲ್ಲಿ ಒಟ್ಟು ಇಲ್ಲಿ ನಾವು ಮೇಲೆ ಒಂಬತ್ತು ಪಾಠಗಳಿಗೆ ನಾವಿಲ್ಲಿ ಪ್ರಶ್ನೆಗಳು ಮತ್ತು ಉತ್ತರಗಳನ್ನ ತೆಗೆದಿರೋಂಥದ್ದು ಮತ್ತು ಕಿರು ಉತ್ತರಗಳು, ಸಂಕ್ಷಿಪ್ತ ಉತ್ತರಗಳ ಪ್ರಶ್ನೆಕೋಶವನ್ನು ನಾವಿಲ್ಲಿ ನೋಡ್ಬೋದು ನೀವು. Thank you for video watch watching video.